ಕಲ್ಲವಿಹೊಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ Sundrapalya ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ, ವಿಜೇತ ಮಕ್ಕಳಿಗೆ ಬಹುಮಾನ ವಿತರಣೆ. Sundrapalya ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲವಿಹೊಸಹಳ್ಳಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದರು. ಈ ಕಲಿಕಾ ಹಬ್ಬದಲ್ಲಿ ಕ್ಲಸ್ಟರ್ ಮಟ್ಟದ ವಿವಿಧ ಶಾಲಾ ಮಕ್ಕಳು ಭಾಗಿಯಾಗಿದ್ದು, ವಿವಿಧ ರೀತಿಯ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಈ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಗಣ್ಯರಿಂದ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರವನ್ನ ವಿತರಿಸಿ ಅಭಿನಂದಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಲಾ ಮುಖ್ಯ ಶಿಕ್ಷಕ ಸುರೇಶ್, Sundrapalya ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ಈ ಸಾಲಿನಲ್ಲಿ ಕಲ್ಲವಿಹೊಸಹಳ್ಳಿ ಶಾಲೆಯ ಆವರಣದಲ್ಲಿ ಆಚರಿಸಲು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಹಾಗೂ ಶಿಕ್ಷಕರ ಜೊತೆಗೆ ಗ್ರಾಮಸ್ಥರು ಸಂಪೂರ್ಣ ಸಹಕಾರ ನೀಡಿ ಯಶಸ್ವಿಗೊಳಿಸಲು ಸಹಕರಿಸಿದ್ದು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನರಸಿಂಹಮೂರ್ತಿ, ಸಿಆರ್ಪಿ ಸೂರಪ್ಪ, ಎಸ್ಡಿಎಂಸಿ ಅಧ್ಯಕ್ಷ ರಾಮರೆಡ್ಡಿ, ಮಂಜುನಾಥ್ ರೆಡ್ಡಿ, ಬಾಬುರೆಡ್ಡಿ, ಗೋಪಾಲ್ ರೆಡ್ಡಿ, ಆನಂದ್ ರೆಡ್ಡಿ, ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಮಧು, ಸರ್ಕಾರಿ ನೌಕರರ ಸಂಘದ ಕೃಷ್ಣಮೂರ್ತಿ, ಗಿರೀಶ್, ಶ್ರೀನಿವಾಸ ಮೂರ್ತಿ, ಮುಖ್ಯ ಶಿಕ್ಷಕ ಸುರೇಶ್, ಶಿಕ್ಷಕರಾದ ಸುಜಾತ, ಸುಬ್ರಹ್ಮಣಿ, ನಾಗವೇಣಿ, ಶ್ರೀನಿವಾಸ್, ಗೋಪಾಲಯ್ಯ, ಶ್ರೀರಾಮಪ್ಪ, ಕವಿತಾ, ಮುನ್ಶಾಮರೆಡ್ಡಿ, ಕೃಷ್ಣಾಚಾರಿ, ಚಂದ್ರಾರೆಡ್ಡಿ, ಮಂಜುಳಾ ಸೇರಿದಂತೆ ಇತರೆ ಸಹ ಶಿಕ್ಷಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಇದ್ದರು.
ಶಾಲೆಯಲ್ಲಿ ಕಲಿಕಾ ಹಬ್ಬ ಹಬ್ಬವನ್ನು ಮಾಡಬೇಕಾಗಿ ಎಲ್ಲಾ ಶಾಲೆಗಳ ಶಿಕ್ಷಕರು, 10 ಶಾಲೆಗಳ ಶಿಕ್ಷಕರು ಸಭೆಯಲ್ಲಿ ಸೇರಿ ಕೆಲವು ವರ್ಷಗಳಲ್ಲಿ ಮಾಡಬೇಕಂತ ತೀರ್ಮಾನ ಮಾಡಿ, ಯಾಕಂದ್ರೆ ಈ ಶಾಲೆ ಪರಿಸರವಾಗಿ ತುಂಬಾ ಚೆನ್ನಾಗಿದೆ, ಆಕರ್ಷಣೀಯವಾಗಿದೆ ಮತ್ತು ಉತ್ತಮ ಶಿಕ್ಷಕರಿಂದ ನನ್ನ Sundrapalya ಕ್ಲಸ್ಟರ್ ಎಲ್ಲಾ ಶಿಕ್ಷಕರು, ಎಲ್ಲಾ ಶಾಲೆಗಳು ಉತ್ತಮ ಶಿಕ್ಷಕರು, ಎಲ್ಲಾ ಶಾಲೆಗಳು ತುಂಬಾ ಚೆನ್ನಾಗಿದೆ. ಈ ದಿನ ಇಲ್ಲಿ ಆಚರಣೆ ಮಾಡ್ಬೇಕಂತ ತೀರ್ಮಾನ ಮಾಡಿ ಈ ಹಬ್ಬವನ್ನು ಇಲ್ಲಿ ಯಶಸ್ವಿಯಾಗಿ ಮಾಡೋದಕ್ಕೆ ಹೇಳಿದಾಗ ಸುರೇಶ್ ಸಾರು ಮತ್ತು ಸುನೀತಾ ಮೇಡಮ್ ಒಪ್ಕೊಂಡು ಈ ಶಾಲೆಯಲ್ಲಿ ಯಶಸ್ವಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಯಾವುದೇ ತೊಂದರೆ ಇಲ್ದಿರ ಎಲ್ಲ ಮಕ್ಕಳು ಸಂತೋಷವಾಗಿ ಆಟ ಆಡಿಕೊಂಡು ಕಲಿಕಾಹಬ್ಬ ಆಚರಣೆ ಮಾಡಿ ಒಳ್ಳೆ ಊಟವನ್ನು ಮಾಡಿ ಪೋಷಕರು ಮಕ್ಕಳು ಎಲ್ಲರೂ ಸಂತೋಷ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಈ ಗ್ರಾಮಸ್ಥರಿಗೆ ಮತ್ತು ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತು ಸಹ ಶಿಕ್ಷಕರ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ ಎಲ್ಲರೂ ಧನ್ಯವಾದ. ಮತ್ತೆ ಮಕ್ಕಳು
ಸಹಕಾರವನ್ನು ಕೊಟ್ಟು ನಮ್ಮ ಸಿಆರ್ಪಿ ಅವರು ಕೂಡ.
ಎರಡು ಮಾತುಗಳನ್ನು ಆಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಈಗ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ ಮೊದಲು
ಅಂದ್ರೆ ಎಲ್ಲ ಊರಿನ ಗ್ರಾಮಸ್ಥರ ಸಹಕಾರದಿಂದ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಕಲ್ಲವಿಹೊಸಹಳ್ಳಿ ಶಾಲೆಯಲ್ಲಿ ಕಲಿಕಾಹಬ್ಬವನ್ನ ಅದ್ದೂರಿಯಾಗಿ ನೆರವೇರಿಸಿಕೊಟ್ಟಿದ್ದೆವು. ಅದಕ್ಕೆ ಮೊಟ್ಟ ಮೊದಲಿಗೆ ನಮ್ಮ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂದ್ರೆ ನಮ್ಮ ಸಂಪನ್ಮೂಲ ಕೇಂದ್ರದ ಅವರು ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಸಕಾಲಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ 10 ಶಾಲೆಗಳಿಂದ ಆಗಮಿಸಿರುವಂತಹ ಎಲ್ಲ ನನ್ನ ವೃತ್ತಿ ಬಾಂಧವರು ಕೂಡ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲ ನನ್ನ ವೃತ್ತಿ ಬಾಂಧವರು ಕೂಡ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹಳ ಖುಷಿ ಖುಷಿಯಿಂದ ಬೆಳಗಿನ ಸಂತೋಷದಾಯಕವಾಗಿ ಎಲ್ಲ ರೀತಿಯಾಗಿ ಮಕ್ಕಳು ಆಟವನ್ನ ಆಡಿ ಊಟವನ್ನ ಸವಿದು ಈಗ ಅವರು ಮನೆಗಳಿಗೆ ತೆರಳಲು ಬಹಳ ಸಿದ್ಧರಾಗಿದ್ದಾರೆ. ಬಹುಮಾನ ಪಡೆದಿರುವುದು ಮುಂದಿನ ದಿನಗಳಲ್ಲಿ ನಾವು ಆ ಒಂದು ಬಹುಮಾನವನ್ನ ಪಡೆಯೋಣ ಅಂತ ಇವತ್ತಿಂದ ಪ್ರಯತ್ನ ಪಡ್ತಾ ಮುಂದಿನ ದಿನಗಳಲ್ಲಿ ನಾವು ಬಹುಮಾನ ಪಡೆಯೋಣ ಅಂತ ಭಾವಿಸಿಕೊಂಡು ತಾವೆಲ್ಲರೂ ಯೋಗ್ಯಕ್ಕಾಗಿ ಪುಟಾಣಿ ಮಕ್ಕಳಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಜೋರು ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ. ಮೇಘಶ್ರೀ LPS Gennerahalli ತೃತೀಯ ಬಹುಮಾನ. ಮೇಡಮ್ ತಗೊಳ್ಳಿ. ಮೇಡಮ್ ಇಲ್ಲಿ. ಮೂರನೇ ತರಗತಿ ವಿದ್ಯಾರ್ಥಿಗಳು ಕಲ್ಯಾಣಿ ಕೊಡಗೇನಹಳ್ಳಿ. ನೆಕ್ಸ್ಟ್ ದ್ವಿತೀಯ ಬಹುಮಾನ ದೀಕ್ಷಿತಾ ದಾಸೇನಹಳ್ಳಿ. ತೃತೀಯ ಬಹುಮಾನ ದಿವ್ಯಾ ಗೆನ್ನೇರಹಳ್ಳಿ. Memory test. Madam ಪರವಾಗಿ ಅಭಿನಂದನೆಗಳನ್ನು ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ಮೂವರಿಗೂ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ನೆಕ್ಸ್ಟ್ ಸಂತೋಷದಾಯಕ ಚಟುವಟಿಕೆ. ಅದೇ ಇನ್ನೊಂದು ಕಲಾವಿ ಹೊಸಳ್ಳಿ ನಿಹಾರಿಕಾ ಅವ್ರ ಟೀಚರ್. ಅವರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ಅವರು ಚಪ್ಪಾಳೆಯೊಂದಿಗೆ ಅಭಿನಂದನೆಗಳು. ದಾಸೇನಹಳ್ಳಿ ದ್ವಿತೀಯ ಬಹುಮಾನ.
ಬೇಗ ಬನ್ನಿ. ಈ ಎಲ್ಲರಿಗೂ ಕೂಡ ಜೋರು ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ.